ಎಷ್ಟು ನೋಡ್ರಿ, ನಾವು ಜಳಕ ಮಾಡಕ್ಕೆ ಬಂದಿದ್ವಿ ಉಳವಿ ಚನ್ನಬಸವೇಶ್ವರ. ಇಲ್ಲಿ ಬಂದಾಗ ನಮ್ಗೆ ಆಕಸ್ಮಿಕವಾಗಿ ಹಾವಿಂದು ಪರಿ ಕಂಡೈತಿ, ತೋರಿಸ್ತೇನೆ ನೋಡ್ರಿ.
ಗೈಸ್, ನಾವೆಲ್ಲ ಇವತ್ತು ಮಸ್ತ್ ಗಾಡಿ ಎಲ್ಲ ಸ್ವಚ್ಛ ತೊಳ್ಕೊಂಡು ಎಲ್ಲಿ ಹೋಗತ್ತೇವಂದ್ರೆ ಫ್ಯಾಮಿಲಿ ಎಲ್ಲ ಸೇರಿ ಒನ್ ಡೇ ಟ್ರಿಪ್ ಹೋಗತ್ತೇವಿ. Hi guys, welcome back to new vlog.
ನಾವು ಉಳಿ ಹೊಂಟ್ರಿ ಈಗ ಕರಿಮ ಕರ್ಕೊಂಡು. ಬೆಳಕಿಗೆ ಅಷ್ಟೇ ಕಾಣ್ತಾ.
ಟಾರ್ಚ್ ಬಿಟ್ರು ಕಾಣತ್ತಿಲ್ಲ ನೋಡಿ.
ಟಾರ್ಚ್ ಆಫ್ ಮಾಡಿದ್ರೆ ಕಾಣಂಗಿಲ್ರಿ ಈಕಿ.
Few moments later.
Guys, ಬರ್ತಾ ದಾರಿ ಒಳಗೆ ಮತ್ತು 3 ತಾಸು ಜರ್ನಿ ಮಾಡಿ ನೈಟು 1 ಗಂಟೆ ಆಗಿತ್ತು. ಅದ್ರ ಸಂಬಂಧ ಸೈಡ್ ಒಳಗೆ ನಾವು ಜೋಯ್ಡಾ ಕ್ರಾಸ್ನಾಗ ಟೆಂಟ್ ಹೊಡೆದು ಅಲ್ಲೇ ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಊಟ ಮುಗಿಸ್ಕೊಂಡು ಇನ್ನೇ ನಿದ್ದೆ ಮಾಡೋಣ ಅನ್ನೋದ್ರಾಗ ಚಳಿ ಸ್ಟಾರ್ಟ್ ಆತ. ಅದ್ರ ಸಂಬಂಧ ನಾವು ಬೆಂಕಿ ಕಾಸ್ಕೊಂತ ಕುಂತ್ವಿ. ಅಲ್ಲಿ ಕುಂತಿದ್ದ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ. 3 ಗಂಟೆ ಮಟ್ಟ ಹಂಗೆ ಟೈಮ್ ಪಾಸ್ ಮಾಡ್ಕೊತ ಕುಂತ್ವಿ. ಅಡವಿ ದಾರಿ ಆಗಿರೋದ್ರಿಂದ ಅಲ್ಲಿ ನೆಟ್ವರ್ಕ್ ಯಾವ ಸಿಗ್ಲಾರ ಸಂಬಂಧ ಆಜು ಬಾಜು ಗಾಡಿ ಎಲ್ಲ ನೆಟ್ವರ್ಕ್ ಇರ್ಲಾರ್ದ ಇಶ್ಯೂ ಇಂತ್ರ ದಾರಿನೂ ಕನ್ಫ್ಯೂಸ್ ಆಗತ್ತಿತ್ತು. ಮತ್ತು 5:30 ಮಟ್ಟ ಟೈಮ್ ಪಾಸ್ ಮಾಡ್ಕೊಂಡು ಮತ್ತು ನಾವು ಅಲ್ಲಿ ಇದ್ದಿದ್ದ ಹಳ್ಳಿನ ನೋಡಿ ಬರೋಣ ಅಂತೇಳಿ ಹೋದ್ವಿ. ಅಲ್ಲಿ ನಮ್ಮ ತಮ್ಮ ನೋಡ್ರಿ ಕೋಳಿ ಕಳು ಮಾಡಕ್ಕೆ ಟ್ರೈ ಮಾಡತ್ತಿದ್ದ. ಮತ್ತು ನೋಡ್ರಿ ಗೈಸ್, ಅಲ್ಲೇ ಚಾ ಮಾಡಕ್ಕಂತ ಇಟ್ಟು ನಾವು ಹಾಲು ತೊಗೊಂಬರಕಂತೇಳಿ ಹಳ್ಳಿ ಕಡೆ ಹೋದ್ವಿ. ಅಷ್ಟ್ಲಗೂ ಯಾವುದೂ ಅಂಗಡಿ ತೆಗ್ದಿದ್ದಿಲ್ಲ ಗೈಸ್. ಅದ್ರ ಸಂಬಂಧ ಬ್ಲ್ಯಾಕ್ ಟೀನ ಕುಡಿದ್ವಿ.
ಗೈಸ್ ನೋಡ್ರಿ, ನಾವಿವತ್ತು ಎಲ್ಲಿ ಬಂದೇವಂದ್ರೆ ಜೋಯಿಡಾ ಕ್ರಾಸ್ ಕಡೆ ಟೆಂಟ್ ಹಾಕಿದ್ವಿ. ಮಸ್ತ್ ಮುಂಜೆ ಮುಂಜೆ ಚಾಯಿ ಎಲ್ಲ ಮಾಡ್ಕೊಂಡು ಕುಡಿದು ಫ್ರೆಶ್ ಆಗಿ ಮತ್ತೆ ಮುಂದೆ ಸಾಗ್ಬೇಕಂತ ಹೊಂಟೇವಿ.
ಲೇ ಲೇ ಲೇ, ನಾ ಫೋಟೋ ತಗೊಂಡಿಲ್ಲ. ನೋಡ, ನಾನ್ ಮಾಡಿದ್ದಲ್ಲ ಇದನ್ನ.
ಗೈಸ್, ಕೈಯಾಗಿಂದ ಹೂವು ಕಸ್ಕೊಂಡಿದ್ಕ ನೋಡ್ರಿ ಇಲ್ಲಿ ನಾಯಿ ಹೆಂಗೆ ಜಿಗಿರಾಳ ಅಂತ. ಅಲ್ಲಿಂದ ಪಟ್ ಪಟ್ ರೆಡಿಯಾಗಿ ನಾವು ಮುಂದೆ ಹೊಂಟ್ವಿ.
Oh my God! If it doesn't, oh my God.
ಏ, ನಿನಗೆ ಕುಂದ್ರ ಸಾಕ. ನಾ ಮುಂದಿನ ಮಾಡತ್ತೆ, ನಿನ್ ಮಾಡತ್ತೇನಲ್ಲ, ನಿನ್ ಬಸ್ಸಿನ ಮಾಡ್ಲೆ.
ಯಾವ ಫೋಟೋ ನಾನು ವಿಡಿಯೋ ಒಳಗೆ ಇರ್ಬೇಕು, ಫೋಟೋ ವಿಡಿಯೋ ಒಳಗೆ ಎಲ್ಲ ಡಿಲೀಟ್ ಮಾಡಿ ಎಲ್ಲ.
ಗೈಸ್, ಹೋಗೋ ಮುಂದೆ ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಅಲ್ಲೇ ನಮ್ಮ ಮಮ್ಮಿಗೆ ವಾಮಿಟ್ ಬಂದಿತ್ತು. ಅವ್ರಿಗೂ ಒಂದು ಸ್ವಲ್ಪ ಕಾಮಿಡಿ ಮಾಡತ್ತಿದ್ದೆ. ಗೈಸ್, ನಾ ವ್ಲಾಗ್ ಮಾಡೋ ಉದ್ದೇಶ ಇಷ್ಟ ಗೈಸ್, ನಾ ಲೈಕ್ಸ್ ಫಾಲೋವರ್ಸ್ ಸಂಬಂಧ ಅದ ಇದು ಅಂತೇಳಿ ಹಾಳು ಮುಳು ಮಾಡೋದಿಲ್ಲ. ಬಟ್ ನಾವು ಅಡ್ಡಾಡಿದ ಜಾಗದ ಕಡೆ ಒಂದು ಮೆಮೊರಿ ಇರಲಿ ಅಂತೇಳಿ ಕ್ಯಾಪ್ಚರ್ ಮಾಡೋದು ಅಷ್ಟೇ ಗೈಸ್. ಮತ್ತು ಹೋಗ್ತಾ ದಾರಿ ಒಳಗೆ ಒಂದು ಸ್ಟಾಪ್ ಒಳಗೆ ವ್ಯೂ ಪಾಯಿಂಟ್ ಇತ್ತು. ವ್ಯೂ ಪಾಯಿಂಟ್ ನೋಡ್ಕೊಂಡು ಮತ್ತು ಅಲ್ಲಿಂದ ಮತ್ತು ನಾವು ಮುಂದೆ ಜಾಗ ಖಾಲಿ ಮಾಡಿದ್ವಿ. ಗೈಸ್, ಉತ್ತರ ಕನ್ನಡ ಜಿಲ್ಲೆ ಜೋಯ್ಡಾ ತಾಲೂಕೊಳಗೆ ಬರುವಂಥ ಈ ಉಳವಿ ಗ್ರಾಮ ನೋಡ್ಲಿಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಇತ್ತು. ಹೋಗೋದು ದಾರಿನೂ ಅಷ್ಟ ಮಸ್ತ್ ಇತ್ತು. ಎಲ್ಲ ಕಾಡು ಪ್ರದೇಶದಿಂದ ತುಂಬಿತ್ತು. ಗೈಸ್, ಸ್ಟಾಪ್ ಒಳಗೆ ಕುಂತ ಎಂಜಾಯ್ಮೆಂಟ್ ಮಾಡ್ಕೊತ ಹೋಗಿದ್ದ ಗೊತ್ತಾಗಿಲ್ಲ ನಮ್ಗೆ. ಫೈನಲಿ ಬಂತ ಉಳವಿ. ಗೈಸ್, ಅಲ್ಲಿಂದ ನಾವು ಸ್ಟ್ರೈಟಾಗಿ ಹೋಗಿದ್ದ ಅಲ್ಲಿಂದ ಪವಿತ್ರವಾದ ಸ್ಥಳ ಆಗಿರುವಂಥ ಕಾನೇರಿ ನದಿ ಹೊಳಿ ಕಡೆ.
ಫೈನಲಿ ಬಂದ ಹೊಳಿಗೆ ಜಳಕ ಮಾಡಕಂತ ಬಂದೇವಿ. ಮಸ್ತ್ ಐತಿ ನೋಡಾಕ ಗಿಡಾಕ.
ಗೈಸ್, ನಾನಂತೂ ಹೋಗಿದ್ದಿದ್ದ ಫಸ್ಟ್ ಟೈಮ್. ನೀವೇನಾದರೂ ಹೋಗಿದ್ರೆ ಕಾಮೆಂಟ್ ಮಾಡಿರಿ ಗೈಸ್. ಇದು ಪ್ಲೇಸ್ ನೋಡಿದ್ರೆ ನಾವಲ್ಲಿ ಹೋಗಕ್ಕೆ ಪುರ್ಸೊತ್ತೆ ಇಲ್ಲ ಗೈಸ್. ಎಷ್ಟು ಲಘು ಅಂದ್ರೆ ಲಘು ರೆಡಿ ಆದ್ವು ಅಂದ್ರೆ ಜಳಕ ಮಾಡಕ್ಕೆ. ನಮಗೂ ಎಂಜಾಯ್ಮೆಂಟ್ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅಲ್ಲ, ಅದ್ರ ಸಂಬಂಧ. ಗೈಸ್, ನಾವು ಅಲ್ಲಿ ಫೋಟೋಸ್ ಮತ್ತು ವಿಡಿಯೋಸ್ ಕ್ಯಾಪ್ಚರ್ ಮಾಡತ್ತಿದ್ವಿ. ಅಲ್ಲಿ ಒಂದು ಏನೋ ಸೈಡ್ ಕವರ್ಗತಿಲಿ ಸಪ್ಳ ಬಂತ. ಆ ಸಪ್ಳ ನೋಡಕ್ಕಂತ ಹೋದ್ರೆ ನೋಡ್ರಿ ಇಲ್ಲಿ ಏನೈತಂತ.
ಎಷ್ಟು ನೋಡ್ರಿ, ನಾವು ಜಳಕ ಮಾಡಕ್ ಬಂದಿದ್ವಿ ಉಳವಿ ಚನ್ನಬಸವೇಶ್ವರ, ಉಳವಿ ಬಸವೇಶ್ವರ ಕಡೆ. ಇಲ್ಲಿ ಬಂದಾಗ ನಮ್ಗೆ ಆಕಸ್ಮಿಕವಾಗಿ ಹಾವಿಂದು ಪರಿ ಕಂಡೈತಿ. ತೋರಿಸ್ತೇನೆ ನೋಡ್ರಿ ನಿಮಗೆಲ್ಲ. ಇಲ್ಲಿ ನೋಡ್ರಿ,
ಹಿಡ್ಕೊಂಡು
ಹಿಡ್ಕೊ ಇದು. ನಾಗರಾವಿಂದದ. ಇಲ್ಲಿ ನೋಡ್ರಿ ಗೈಸ್, ನಾಗರಾವಿಂದ ಪರಿ ಹೆಂಗೈತಿ ನೋಡ್ರಿ, ಮಸ್ತ. ಒಂದು ಮಾರ್ಕಿಂತ ದೊಡ್ಡದೈತಿ. ಚಿಕ್ಕ ತೆಗ್ದು ತೋರಿಸಲೇ ಇಲ್ಲಿ.
ಎಲ್ಲ ಮುಗಿಸ್ಕೊಂಡು ಊಟ ರೆಡಿ ಮಾಡಕ್ಕಂತೇಳಿ ಪಲಾವ್ ಮಾಡಾಕಿಟ್ಟು ನಾವು ಆಟ ಆಡಕ್ಕೆ ರೆಡಿ ಆದ್ವಿ.
Hi guys.
ಆಟ ಆಡಿದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ನಾವು ಪಲಾವ್ ಮಾಡಿದ್ವಿ ಗೈಸ್. ಅಲ್ಲಿ ಪಲಾವ್ ಎಲ್ಲ ಊಟ ಮಾಡ್ಕೊಂಡು ಮತ್ತು ಒಂದು ಸ್ವಲ್ಪ ಲಘು ಲಘು ರೆಡಿಯಾಗಿ ಅಲ್ಲಿಂದ ಮತ್ತು ನಾವು ದೇವ್ರ ದರ್ಶನ ಮಾಡಕ್ಕಂತೇಳಿ ಹೋಗಾಕ ರೆಡಿ ಆದ್ವಿ ಗೈಸ್. ಇಲ್ಲಿ ನೋಡ್ರಿ, ಒಂದು ಟೈಪ್ ಗಿಡ ಐತಿ. ಇದು ಗಿಡ ಯಾವ್ದಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್. ಫೈನಲಿ ನಾವು ಟೆಂಪಲ್ ಕಡೆ ಬಂದು ರೀಚ್ ಆದ್ವಿ ಗೈಸ್. ಟೆಂಪಲ್ ಕಡೆ ಬಂದು ಲಘು ಲಘು ದರ್ಶನ ಎಲ್ಲ ಮಾಡ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಒಂದು ತಾಸು ರೆಸ್ಟ್ ಮಾಡಿ, ನಾವು ಹೋಗಿದ್ದ ಟೈಮ್ ಒಳಗೆ ಭಾಳ ಗಲಾಟೆ ಇದ್ದಿಲ್ಲ ಗೈಸ್. ನಾವು ಸಂಕ್ರಾಂತಿ ಸ್ಪೆಷಲ್ಗಂತ ಹೋಗಿದ್ವಿ, ಬಟ್ ಗದ್ದಲ ಇರ್ತೈತೆ ಅಂತ ಮಾಡಿದರೆ ಭಾಳ ಅಂದ್ರೆ ಭಾಳ ಖಾಲಿನೇ ಇತ್ತು ಅಲ್ಲಿ. ಇದರಿಂದ ನಮಗೇನು ಪ್ರಾಬ್ಲಮ್ ಆಗಲಿಲ್ಲ. ಟೆಂಪಲ್ ಎಲ್ಲ ನೋಡೋಕೆಲ್ಲ ಭಾಳ ಚಲೋ ಐತಿ ಗೈಸ್. ಗುಡ್ಡದ ಪ್ರದೇಶದೊಳಗೈತಿ. ಹೋಗು ದಾರಿ ಒಳಗೆ ನೇಚರು ಚಲೋ ಐತಿ. ಮತ್ತು ಗುಡಿ ಒಳಗಡೆ ಮತ್ತು ಕಟ್ಟಿಗೆದ ಒಂದು ಆರ್ಟ್ ಐತಿ ಗೈಸ್, ಅದು ನೋಡಕ್ಕೆ ಚಲೋ ಐತಿ. ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಮತ್ತು ನಾವೆಲ್ಲ ರಿಟರ್ನ್ ಆಗಿ ಮತ್ತು ನಾವು ಹೊಂಟ್ವಿ ನಮ್ಮ ಹುಬ್ಳಿ ಕಡೆ ಗೈಸ್. ನೀವೇನಾದರೂ ನಮ್ಮ ಥರನೇ ಒನ್ ಡೇ ಟ್ರಿಪ್ ಮಾಡೋಕ್ಕೆ ಟ್ರೈ ಮಾಡತ್ತಿದ್ರೆ ಉಳವಿ ಕಡೆ ಒಂದು ಸಲ ಟ್ರೈ ಮಾಡಿರಿ ಗೈಸ್. ನೇಚರ್ ಎಲ್ಲ ಭಾಳ ಚಲೋ ಐತಿ ಮತ್ತು ಟೆಂಪಲ್ ವ್ಯೂ ಚಲೋ ಐತಿ. ಇಷ್ಟು ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡೋ ಟೈಮ್ ಬಂತು ಗೈಸ್. ವ್ಲಾಗ್ ಇಷ್ಟ ಇದ್ದರೆ ಲೈಕ್ ಮಾಡಿ, ಅಂದ್ರೆ ಖಂಡಿತವಾಗ್ಲೂ ಡಿಸ್ಲೈಕ್ ಮಾಡಿ. Take care, bye bye, love you all.